ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಬೆಂಬಲ ಸದಾ ಇರಲಿ. ನನ್ನಂಥ ಸ್ವತಂತ್ರ ಪತ್ರಿಕೋದ್ಯಮಗಳ ರಕ್ಷಕರು ತಾವು. ಎಸ್, ಇವತ್ತಿನ ವಿಚಾರಕ್ಕೆ ಬರ್ತೇನೆ. ಸೊ ಇವತ್ತಿನ ವಿಚಾರ ಹತ್ಯೆ, ಸಾವು ಮತ್ತು ಭ್ರಷ್ಟಾಚಾರ, ಇವುಗಳ ನಡುವಿನ ಸೆಲಿಬ್ರೇಷನ್. ತಾವು ಗಮನಿಸಿರ್ಬೋದು, 2 ದಿನಗಳಲ್ಲಿ ಏಷ್ಯಾದ ಅತಿ ಶ್ರೀಮಂತ ವ್ಯಕ್ತಿ ಅಂಬಾನಿ ಕುಟುಂಬದ ಮದುವೆ, ಅದನ್ನು ಮಾಧ್ಯಮಗಳು ಸೆಲಿಬ್ರೇಟ್ ಮಾಡಿದ್ವು ಅಂತ. ಸೊ ಭಾರತೀಯ ಮಾಧ್ಯಮ ಮಾತ್ರ ಅಲ್ಲ, ವಿಶ್ವದ ಪ್ರಮುಖ ಚಾನೆಲ್ಗಳಲ್ಲೂ ಕೂಡ ಅದೇ ಮದುವೆಯ ವಿಚಾರ ಬರ್ತಾ ಇತ್ತು. ಮದುವೆಯ ಆಮಂತ್ರಣ ಪತ್ರಕ್ಕೆ, ಒಂದು ಇನ್ವಿಟೇಷನ್ಗೆ 7ರಿಂದ 8 ಲಕ್ಷ ರೂಪಾಯಿ ವೆಚ್ಚ ಆಗಿದೆ ಅಂತ. ಇದು ಈ ದೇಶದ ವಾಸ್ತವ, ಇದು ಸೆಲಿಬ್ರೇಷನ್. ಆದರೆ ಮಾಧ್ಯಮಗಳ ಸೆಲಿಬ್ರೇಷನ್ ಇಂತಹ ಸೆಲಿಬ್ರೇಷನ್ಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ತಾವು ಗಮನಿಸಿ, ತಾವು ಮಾಧ್ಯಮವನ್ನು ನೋಡುವವರು, ನಾನು ಹೇಳಿದೆ ಅನ್ನುವ ಕಾರಣಕ್ಕಾಗಲ್ಲ, ಒಂದು ನಿಮಿಷ ಎಲ್ಲವನ್ನ ಬಿಟ್ಟು ಆಲೋಚನೆ ಮಾಡಿ. ದರ್ಶನ್ ಕನ್ನಡದ ಖ್ಯಾತ ನಟ, ಅವನು ಚಾಲೆಂಜಿಂಗ್ ಸ್ಟಾರೋ ಇನ್ನೊಂದು ನನಗೆ ಗೊತ್ತಿಲ್ಲ. ಈ ಸಿನಿಮಾ ನಟರಿಗೆ ಈ ಕೆಟ್ಟ ಕೆಟ್ಟ ವಿಶೇಷಗಳನ್ನು ಬಳಸುವುದನ್ನು ಮಾಧ್ಯಮ ಪ್ರಾರಂಭ ಮಾಡಿ ಭಾಳ ಕಾಲ ಆಗುತ್ತೆ. ಯಾವ ನಟ ಬೇಕೋ ಅವರ ಅಭಿಮಾನಿಗಳು ಅವ್ರಿಗೊಂದು ವಿಶೇಷಣವನ್ನು ಕೊಡೋದು, ಹಾಕೋದು, ಮೆರೆಸೋದು, ಹಾಳ ಹೋಗ್ಲ ಬಿಟ್ಟಾಕತ್ಲಾಗ ಆ ಕಡೆಗೆ. ಆದರೆ ಯಾವಾಗ ಆ ಹತ್ಯಾ ಪ್ರಕರಣ ನಡೀತಲ್ಲ, don't you think that media is celebrating that? Renuka Swamy ಅನ್ನುವ ಒಬ್ಬ ಸಾಮಾನ್ಯ ಯುವಕನ ಹತ್ಯೆ ಇದೆಯಲ್ಲ, ಅದನ್ನು ಮಾಡದಂಥ ವ್ಯಕ್ತಿ ಕನ್ನಡದ ಖ್ಯಾತ ನಟ, ಅದರ ಸೆಲಿಬ್ರೇಷನನ್ನು ಮಾಧ್ಯಮಗಳು ಪ್ರಾರಂಭ ಮಾಡೋದು. ಅದೊಂದು ಉತ್ಸವದ ರೀತಿಯಲ್ಲಿ ಬೆಳಗ್ಗೆ ಎದ್ದರೆ, ಮಧ್ಯಾಹ್ನ ಆದರೆ, ರಾತ್ರಿ ಆದರೆ, ಮಲಗಿದರೆ, ಎದ್ದರೆ, ಏನು ಮಾಡಿದರೆ, ಆ ನಟ ಏನು ಮಾಡ್ತಿದ್ದಾನೆ ಜೈಲಿನಲ್ಲಿ ಪೊಲೀಸರೇ, ಬೇರೆ ವಿಚಾರಣೆ ಇಲ್ಲ. This is called a celebration ಅಂತ, ಅಂದರೆ ಉತ್ಸವ ಅಂತ. ಅಂದರೆ ಇಂಡೈರೆಕ್ಟ್ಲಿ ಮಾಧ್ಯಮಗಳಿಗೆ ಈ ಘಟನೆ ಸಂತೋಷವನ್ನು ನೀಡಿದೆ.
ಒಂದು ಹತ್ಯೆ ಮಾಧ್ಯಮಕ್ಕೆ ಸಂತೋಷ ನೀಡುವಟ್ಟು ನಮ್ಮ ಮಾಧ್ಯಮ ಜಗತ್ತು ಬಿಸಿ ಬಿದ್ದು ಹೋಗಿದೆ, ಮುಳುಗೋಗಿದೆ. ಯೋಚಿಸಿ ತಾವು. ನೀವು ಯಾವಾಗಲಾದರೂ ನೀವು ಒಂದು TV channel ಹಾಕಿದರೆ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ದರ್ಶನ್ ಬಿಟ್ಟು ಬೇರೆ ವಿಚಾರನೇ ಇಲ್ಲ. ದರ್ಶನ್ ಒಂದು ಎಮೋಷನಲ್ ಆಗಿ ಕ್ರಿಯೇಟ್ ಮಾಡೋದು. ದರ್ಶನ್ ಮಗ ಬಂದ, ದರ್ಶನ್ ಕಣ್ಣೀರು ಹಾಕ್ತ, ದರ್ಶನ್ ಹೆಂಡತಿ ಬಂದು ಅವನು ಕಣ್ಣೀರು ಹಾಕ್ತ, ದರ್ಶನ್ ಸ್ನೇಹಿತರು ಬಂದರು ಅವ್ರು ಕಣ್ಣೀರು ಹಾಕಿದ್ರು. ಈ ರೀತಿ ಎಕ್ಸಾಗರೇಷನ್ ಏನಿದೆ ಅದನ್ನು ಮಾಡ್ತಾ ಹೋಗೋದು, ಅದು ಈ ಹತ್ಯೆಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು I will come to the second point, second thing. ಅದು ಒಂದು ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಿತ್ತು. ಎಸ್, ಈ ವಾಲ್ಮೀಕಿ ಏನು ಅಭಿವೃದ್ಧಿ ನಿಗಮ ಇದೆ, ಅದರಲ್ಲಿ ನಡೆದ ಈ ಒಂದು ಹಗರಣ ಎಲ್ಲರಿಗೂ ಕಳಂಕವನ್ನು ತರುವಂಥದ್ದು. ನಾಗೇಂದ್ರ ಅನ್ನುವ ಈ ವ್ಯಕ್ತಿ ಮಾಡಿದ ನನಗೆ ಆಶ್ಚರ್ಯ ಇಲ್ಲ. ಅಂಥ ವ್ಯಕ್ತಿಯನ್ನು ಕಾಂಗ್ರೆಸ್ನವರು ಪಕ್ಷಕ್ಕೆ ತೆಗೆದುಕೊಂಡು ಅವನು ಮಂತ್ರಿ ಮಾಡಿ ಅವನು ಕಾಸು ಹೊಡೆದ ಮೇಲೆ ನನಗೇನೋ ಸಂಬಂಧ ಇಲ್ಲ ಅನ್ನೋ ರೀತಿ ವರ್ತನೆ ಮಾಡೋದಿಲ್ಲ. ಇದು ನನಗೆ ಆಘಾತಕಾರಿ ಆದದ್ದು. ಎಲ್ಲಿವರೆಗೆ ಬಂತು? ಬಡವರ ಬದುಕಿಗೆ ಆಸರೆಯಾಗಬೇಕಾದ ಸರ್ಕಾರಿ ಹಣ ಈ ರೀತಿ ಬಳಕೆಯಾಗುತ್ತೆ ಭ್ರಷ್ಟಾಚಾರಕ್ಕೆ, ಇದು ನನಗೆ ಆಘಾತಕಾರಿಯಾದದ್ದು. ಸೊ ಇಂತಹದಕ್ಕೆ ತಡೆ ಒಡ್ಡಬೇಕು ಅನ್ನೋದು ನಿಜ. ಆದರೆ ಈ ಹಗರಣವನ್ನು ಗಮನಿಸಿ ಮಾಧ್ಯಮಗಳಿಗೆ ಒಂದು ಸೆಲಿಬ್ರೇಷನ್ ಆಗಿದೆ ಅಂತ ನೀವು ಎಲ್ಲಾದರೂ ಗಮನಿಸಿದ್ರೆ ಈ ಮಾಧ್ಯಮಗಳು ಯು ಸಿ ಈ ಒಂದು ಹಣ ಯಾರಿಗೆ ಹೋಗಬೇಕಾಗಿತ್ತು, ಯಾರಿಗೆ ಸೇರಬೇಕಾಗಿತ್ತು? ಸೊ ಇಡೀ ಈ ಒಂದು ನಿಗಮ ಏನಿದೆ, ಈ ನಿಗಮದಿಂದ ಎಷ್ಟು ಜನರಿಗೆ ಲಾಭ ಆಗಿದೆ, ಇದುವರೆಗೆ ಆ ನಿಗಮ ಮಾಡಿದ ಕೆಲಸ ಏನು? ಸೊ ಈ ಭ್ರಷ್ಟಾಚಾರ ಇವತ್ತು ಪ್ರಾರಂಭ ಆಗಿದೆ, ಯಾವತ್ತು ಪ್ರಾರಂಭ ಆಗಿದೆ? ಸೊ ಈ ನಿಗಮಗಳು ಇವತ್ತು ಬೇಕಾಗಿದೆ, ರಾಜಕೀಯ ಆಶ್ರಯ ತಾಣಗಳಾಗಿ ಇವು ಪರಿವರ್ತನೆ ಇಂಥ ಗಂಭೀರವಾಗಿದ್ರ ಬಗ್ಗೆ ಚರ್ಚೆ ನಡೀಬೇಕಾಗಿತ್ತು. ಕರ್ನಾಟಕದಲ್ಲಿ ನೂರಾರು ಅಭಿವೃದ್ಧಿ ಮಂಡಳಿಗಳು, ನಿಗಮಗಳು ಇವೆ. ಕೇಳಿದವರಿಗೆಲ್ಲ ಜಾತಿಗೊಂದು ಇನ್ನೊಂದು ಕೊಡಲಿ, ಬೇಡ ಅಂತ ಹೇಳ್ತಿಲ್ಲ ನಾನು. ಆದರೆ ನಿಜವಾಗಿ ಅವು ಏನು ಮಾಡ್ತೀವಿ? ಅವು ಕೇವಲ ರಾಜಕೀಯ ನಿರಾಶ್ರಿತ ತಾಣಗಳಾಗಿವೆಯಾ, ಅಥವಾ ಇಂತಹ ನಿಗಮಗಳ ಅಗತ್ಯ ಇದೆಯಾ, ಅಥವಾ ಕಾಸು ಹೊಡೆಯೋದಕ್ಕೊಂದು ದಾರಿ ಆಗ್ತಿದೆಯಾ? ಈ ವಿಚಾರದ ಬಗ್ಗೆ ಸಮಾಜವದ್ದ ಗಮನ ಸೆಳೆಯುವ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು, ಪ್ರೆಷರನ್ನು ಉಂಟು ಮಾಡುವ ಕೆಲಸವನ್ನು ಮಾಧ್ಯಮ ಮಾಡಬೇಕು. See, always I believe media should act as a pressure group ಅಂತ ಆನ್ ಎ ಗೌರ್ಮೆಂಟ್. ಸರ್ಕಾರಕ್ಕೆ ಒಂದು ಮಾಧ್ಯಮದ ಬಗ್ಗೆ ಒಂದು ಭಯ ಇರಬೇಕು. ಯಾವ ಕಾಲಘಟ್ಟದಲ್ಲಿ ಮಾಧ್ಯಮದ ಬಗ್ಗೆ ಸರ್ಕಾರಗಳು ಭಯವನ್ನು ಕಳ್ಕೊತಾವೋ that is horrible ಅಂತ. ಮಾಧ್ಯಮಗಳನ್ನು ನಮಗೆ ಬೇಕಾದ ಹಾಗೆ ಬಳಸಿಕೊಳ್ಳಬಹುದು ಅನ್ನುವ ವಾತಾವರಣ ಸೃಷ್ಟಿಯಾದರೆ ಅಪಾಯಕಾರಿ. ಈಗ ಈ ಎರಡನೇ ವಿಚಾರ, ನಾನು ಭ್ರಷ್ಟಾಚಾರ ಕೂಡ ಒಂದು ಸೆಲಿಬ್ರೇಷನ್ ಆಗ್ತಾ ಇದೆ ಮತ್ತು ಒಂದು ಬಳಕೆಯ ವಸ್ತು ಆಗ್ತಾ ಇದೆ. ಮೀಡಿಯಾ ಸೆಲಿಬ್ರೇಟಿಂಗ್ 187 ಕೋಟಿ ರೂಪಾಯಿ ಹೊಡೆದ ಅನ್ನುವುದು ಒಂದು ಸೆಲೆಬ್ರೇಷನ್ ವಿಚಾರ ಆಗಬೇಕು, ಅಥವಾ ಇಂಥದ್ದು ನಡೆಯದಂತೆ ತಡೆಯೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಧ್ಯಮಗಳು ಸಲಹೆ ಸೂಚನೆ ಕೊಡುವ ಕೆಲಸ ಮಾಡಬೇಕು. Please think it over. This is the second thing, celebration. ನಾನು ನಿಮ್ಗೆ ಹೇಳಿದ ಮೂರು ವಿಚಾರಗಳು ಸೆಲೆಬ್ರೇಟ್ ಮಾಡ್ತಾವೆ ಮಾಧ್ಯಮಗಳು. ಸೊ ಈ ಎರಡು ವಿಚಾರಗಳನ್ನು ತಮಗೆ ಹೇಳಿದ್ದೇನೆ. ಇನ್ನು ಉಳಿದಿರೋದೊಂದು ಸಾವು. ಸೊ ಈ ಸಾವನ್ನು ಸೆಲೆಬ್ರೇಟ್ ಮಾಡುವುದು ನನಗಿನ್ನೂ ಆಘಾತಕಾರಿಯಾಗಿ ಕಾಣುತ್ತೆ. ಒಂದು ರೀತಿಯಲ್ಲಿ ಮಾಧ್ಯಮಗಳು ಈ ಮೂರು ವಿಚಾರಗಳಲ್ಲಿ ರಣಹದ್ದುಗಳಂತೆ ಹೆಣಕ್ಕಾಗಿ ಕಾಯ್ತಾ ಇವೆ ಅಂತ. ಎಸ್, ಮಾಧ್ಯಮಗಳು ಹೆಣಕ್ಕಾಗಿ ಕಾಯ್ತಾ ಇವೆ ಅಂತ ನನಗನ್ಸೋ ಪ್ರಾರಂಭ ಆಗಿದೆ. ಒಂದು ಸಾವು ಘಟಿಸಿದ ನಂತರ ಇಡೀ ದಿನ ಆ ಸಾವಿನ ಹಿಂದೆ ಮಾಧ್ಯಮಗಳು ರಣಹದ್ದುಗಳಂತೆ ದಾಳಿ ಮಾಡ್ತವೆ. ಆ ಸಾವು ಒಂದು ದೈಹಿಕವಾದ ಒಂದು ಸಾವು, ಇನ್ನೊಂದು ಹತ್ಯೆಯಿಂದ ಉಂಟಾಗುವ ಸಾವು, ಮತ್ತೊಂದು ಭ್ರಷ್ಟಾಚಾರದಿಂದ ಉಂಟಾಗುವುದು, ಅದು ಸಾವೇ. ಭ್ರಷ್ಟಾಚಾರದಿಂದ ಜನತಂತ್ರ ಸಾಯುತ್ತೆ. Democracy is going to dogs ಭ್ರಷ್ಟಾಚಾರದಿಂದ ಅಲ್ವಾ? ಈ ಮೂರು ವಿಚಾರಗಳನ್ನು ನಾನು ಹೇಳ್ತಾ ಇದ್ದೀನಿ. ಅದರ ಹಿನ್ನೆಲೆ ನನಗೆಲ್ಲ ಒಂದು ಸಾವಿನ ನೆರಳೆ ಕಾಣ್ತಾ ಇದೆ ಅಂತ. ಸೊ ಭ್ರಷ್ಟಾಚಾರ ಒಂದೆಡೆಗೆ, ಹತ್ಯೆ ಒಂದೆಡೆಗೆ, ಎರಡೂ ಇದಕ್ಕೆ ಸಂಬಂಧಪಟ್ಟರೆ. ಮೂರನೆಯದು ಸಾವೇ, ನಿಜವಾದ ಸಾವಿಗೆ ಕಾಯುವ ಪರಿ. ಈಗ ನಾನು ಆ ವಿಚಾರಕ್ಕೆ ಬರ್ತೇನೆ. ನಿನ್ನೆ ಅಪರ್ಣ ಅವರು ತೀರ್ಕೊಂಡ್ರು, ಆಗಬಾರ್ದು, ನನಗೂ ಗೊತ್ತಿರುವಂಥ ಹುಡುಗಿ ಅವಳು. ಸೊ ಅವರು ಕನ್ನಡ, ಸ್ಪಷ್ಟವಾದ ಕನ್ನಡ, ನಿಜ ಶಿಸಿ ಅದ್ಭುತವಾದ ಆ್ಯಂಕರಿಂಗ್, ಒಂದು ಎವರೇಜ್ ಮಟ್ಟಕ್ಕಿಂತ ಒಳ್ಳೆಯ ಆ್ಯಂಕರಿಂಗ್ ಮಾಡ್ತಿದ್ಲು ಅವಳು. ನಾನು ಅವರ ಮನೆಗೂ ಹೋದವನು. ನಾರಾಯಣ ಸ್ವಾಮಿ ಅವರ ತಂದೆ ಕನ್ನಡ ಪ್ರಭಾದ ಸಿನಿಮಾದ ವಿಭಾಗದ ಮುಖ್ಯಸ್ಥರಾಗಿದ್ದರು. ನಾನು ಕನ್ನಡಪ್ರಭ ಸೇರೋ ಹೊತ್ತಿಗೆ ಅವರು ಬಿಟ್ಟಿದ್ದರು.
ಸೊ ಅವರು ಸಿನಿಮಾ ರಂಗದ ಜೊತೆಗೆ ಅವರಿಗೆ ನಂಟಿತ್ತು. ಅವರ ಮಗಳು ಇವಳು ನ್ಯಾಚುರಲಿ ಸಿನಿಮಾ ರಂಗದಕ್ಕೆ ಸಂಪರ್ಕ ಬಂತು. ಪುಟ್ಟಣ್ಣ ಕಣಗಾಲವರ ಮಸಣದ ಹೂವು ಸಿನಿಮಾದಲ್ಲಿ ಮಾಡಿದ್ರು. ಆದರೆ ನಾರಾಯಣಸ್ವಾಮಿ ಎಲ್ಲ ರಾಜ್ಕುಮಾರ್ ವಿರೋಧಿ ಗುಂಪಿನ ಪತ್ರಕರ್ತರಾಗಿದ್ದರು. ಅನುಮಾನ ಬೇಕಾಗಿರಲಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ವಿರೋಧಿಯಾದ ಒಂದು ಪ್ರಬಲವಾದ ಒಂದು ಗುಂಪಿತ್ತು. ಅದು ಕಾರಣಗಳು ಬೇರೆ, ಅವರೆಲ್ಲ ಒಂದಾಗಿದ್ದರು. ಪುಟ್ಟಣ್ಣ ಕಣಗಾಲ್ ಕೂಡ ಅದರಲ್ಲೇ ಇದ್ದರು. ಸೊ ಹಾಗೆ ಪುಟ್ಟಣ್ಣ ಕಣಗಾಲ್ಗೆ ಹತ್ತಿರ ಆಗಿ, ಸೊ ಅವರು ಎಷ್ಟೇ ದೊಡ್ಡ ಪತ್ರಕರ್ತರಾಗಿರಲಿ ನಾರಾಯಣ ಸ್ವಾಮಿ, ರಾಜ್ಕುಮಾರ್ ಇಮೇಜನ್ನು ನಾಶಪಡಿಸೋಕ್ಕೆ ಯತ್ನ ನಡೆಸಿದ ಪತ್ರಕರ್ತರಲ್ಲಿ ಅವರು ಒಬ್ಬರು, whatever it may be. So ಆ ಸಂಪರ್ಕ ಇತ್ತು. ಸರಿ, ಅವರು ಸಿನಿಮಾ ರಂಗಕ್ಕೆ ಬಂದು ಆ್ಯಂಕರ್ ಆಗಿದ್ರು. ಸೊ ಆದರೆ ಇದಕ್ಕೆ ಕೊಡುವ ಪ್ರಚಾರ, ಈ ಸಾವನ್ನು ಹೇಗೆ ತಗೋಬೇಕಿತ್ತು? ಸಾಯುವ ವಯಸ್ಸಲ್ಲ ಅಪರ್ಣಾಗೆ, ಬದುಕುವ ವಯಸ್ಸೇ. ಆದರೆ ಮಾಧ್ಯಮ ಇದನ್ನು, ಈ ಸಾವನ್ನು ಬಳಸಿಕೊಂಡ ಬಗೆ ಇದೆಯಲ್ಲ, ಅದು ಡೇಂಜರಸ್ ಆಗ್ತದೆ. ಸೊ ಯಾರೋ ಒಂದು ಚಾನಲ್ನಲ್ಲಿ ನೋಡ್ತಾ ಇದ್ದೆ ನಾನು, ಅಪರ್ಣ ಅವರ ಆ್ಯಂಕರಿಂಗ್ ನೋಡಿಬಿಟ್ಟು ದೇವರಿಗೆ ಪ್ರೀತಿ ಬಂದ್ಬಿಟ್ಟು ಆಕೆಯನ್ನು ಕರ್ಸ್ಕೊಂಡಂತೆ. ಇಂಥವ್ರಿಗೆ ಬೂಟ್ನಲ್ಲಿ ಹೊಡೆಯೋದು ಬೇಡ ಬಿಡ್ರಿ. ದೇವರು ಎಲ್ಲರನ್ನೂ ಕರ್ಸ್ಕೊತಾನೆ ಕಣ್ರಿ. ಅಪರ್ಣನಾದರೂ ಕರ್ಕೊತಾನೆ, ಅವ್ರ ಅಪ್ಪನಾದರೂ ಕರ್ಸ್ಕೊತಾನೆ, ನಮ್ಮನ್ನಾದರೂ ಕರ್ಸ್ಕೊತಾನೆ. ಈ ಆ್ಯಂಕರ್ ನನ್ನ ಮಕ್ಕಳಾದರೂ ಇಲ್ಲಿ ಕೂತಿದಾರಲ್ಲ ಈ ಚಾನಲ್ಗಳಲ್ಲಿ, ಇಂಥದ್ನೆಲ್ಲ ಹಾಕೋರು, ಇವ್ರನ್ನಾರು ಕರ್ಸ್ಕೊತಾನೆ. ಅದಕ್ಕೂ ಅವ್ರು ಮಾಡೋ ಕೆಲಸಗಳಿಗೆ ಸಂಬಂಧ ಇಲ್ಲ. ಅವ್ರು ಖ್ಯಾತ ಆ್ಯಂಕರ್ ಆದರೂ ಕರ್ಸ್ಕೊತಾನೆ, ಕುಖ್ಯಾತ ಆ್ಯಂಕರ್ ಆದರೂ ಕರ್ಸ್ಕೊತಾನೆ, ನಿರೂಪಣೆಯ ಹೊಸ ಇತಿಹಾಸ ಬರೆದ್ರು ಕರ್ಸ್ಕೊತಾನೆ, ಬರೀದ್ರು ಕರ್ಸ್ಕೊತಾನೆ. ನಿಜ, ಸತ್ತ ಮೇಲೆ ಒಂದು ಎರಡು ಒಳ್ಳೆಯ ಮಾತುಗಳನ್ನು ಹೇಳಬೇಕು, ಆದರೆ ಸುಳ್ಳುಗಳನ್ನು ಹೇಳಬೇಕು. ಆದರೆ ನಮ್ಮ ಮಾಧ್ಯಮಗಳು ಸುಳ್ಳುಗಳನ್ನು ಹೇಳುವುದಕ್ಕಾಗಿ ಒಂದು ಸಾವಿಗಾಗಿ ಕಾಯ್ತಿರ್ತಾರೆ. ನಾನು ಉದಾಹರಣೆಗೆ ಈಗ ಅಪರ್ಣ ಸಾವಿನ ಬಗ್ಗೆ ಹೇಳ್ತೇನೆ ಅಷ್ಟೇ. ಯಾರೇ ಸಾಯಲಿ, ಒಂದು ಸಿನಿಮಾದ ಎದುರುಗಡೆ ಇದನ್ನು ಹಾಕೋದು. ನಿನ್ನೆ ಒಂದು ವಾಹಿನಿ ನೋಡ್ತಾ ಇದ್ದೆ, ಅಪರ್ಣ ಎಂಬ ಮಸಣದ ಹೂವು ಅಂತ. ರೀ ನಾಚಿಕೆಟ್ ನನ್ನ ಮಕ್ಕಳ್ರಿ, ಮಸಣದ ಹೂವು ಸಿನಿಮಾ, ಅದು ಮಸಣದ ಹೂವು ಅಂದರೆ ಏನ್ರಿ ಅರ್ಥ? What you mean by that? ಮಸಣದ ಹೂವು ವೇಶ್ಯಾವಾಟಿಗೆ ಸಂಬಂಧಪಟ್ಟಿತ್ತು. ಅದನ್ನು ತಂದುಬಿಟ್ಟು ಅಪರ್ಣ ಇನ್ನು ಮಸಣದ ಹೂವು, ಅವಳು ಆ ವೃತ್ತಿಗೆ ಸಂಬಂಧಪಟ್ಟವಳ. ನಾಲಾಯಕ ನನ್ನ ಮಕ್ಕಳು. ಸಿನಿಮಾ, ಒಂದು ಸಿನಿಮಾ ಅವಳು ಅಭಿನಯಿಸಿದ ಸಿನಿಮಾ ಅದು ಆ ಶೀರ್ಷಿಕೆಯಲ್ಲಿ ಬರಬೇಕು ಅನ್ನೋದಕ್ಕಾಗಿ ಅರ್ಥ ಜ್ಞಾನ ಇಲ್ಲದೇನೆ ಮತ್ತೊಮ್ಮೆ ಅವಳನ್ನು ಹತ್ಯೆ ಮಾಡ್ತಾ ಇದ್ದೀನಿ. Yes, it is a murder. ಮಸಣದ ಹೂವು ಅಂದರೆ ಏನರ್ಥ? ಮಸಣದ ಹೂವು ಸಿನಿಮಾ, ಮಸಣದ ಹೂವನ್ನು ಯಾಕೆ ಪುಟ್ಟಣ್ಣ ಕಣಗಾಲ್ ಬಳಸಿದ್ರು? ಅದನ್ನು ಯಾಕೆ ತಂದು ಸೇರಿಸ್ತೀರಿ?
ಅದ್ರ ಜೊತೆಗೆ ಅಪರ್ಣ ಒಬ್ಬರೇ ಮಹಾನ್ ಖ್ಯಾತವಾದ ನಿರೂಪಕಿಯಾಗಿದ್ರು ಈ ಸತ್ತ ಮೇಲೆ ನಾನು ಹೇಳೋದಕ್ಕೆ ರೆಡಿ ಇಲ್ಲ. ಭಾಷಾ ಬಳಕೆ ಚೆನ್ನಾಗಿತ್ತು, ಅದಕ್ಕೆ ಬೇಕಾದಂಥ ಅವಕಾಶ ಅವ್ರಿಗೆ ದೊರಕಿತು. ಅವಳಿಗೆ ಅವಕಾಶ ದೊರಕುವುದಕ್ಕೂ ಬೇರೆ ಬೇರೆ ಕಾರಣಗಳಿದ್ದವು. ಸೊ ಬಹುತೇಕ ಸರ್ಕಾರಿ ಕಾರ್ಯಕ್ರಮಗಳ ನಿರೂಪಣೆಗೆ ಅವರು ಕರೆದ ಬಗ್ಗೆ ಕೆಲವರು ದೂರುಗಳನ್ನು ಕೊಟ್ಟಿದ್ದು ನನಗೆ ಗೊತ್ತಿದೆ. ಅವರಿಗೆ ಮಾತ್ರ ಯಾಕೆ ಕೊಡ್ತೀರಿ ಅಂತ. ಅದು ಬೇರೆ ವಿಚಾರ, ಸಾವಿನ ಸಂದರ್ಭದಲ್ಲಿ ಕೆಟ್ಟದಾಗಿ ಮಾತಾಡಬಾರ್ದು. ಆದರೆ ನೀವು ಇಡೀ ದಿನ ಒಬ್ಬ ವ್ಯಕ್ತಿಗೆ ಒಂದು ನ್ಯೂಸ್ ಅನ್ನೋದಕ್ಕೆ there is no definition as such. ಯಾವುದೇ ಸುದ್ದಿಗೆ ಒಂದು ವ್ಯಾಖ್ಯೆ ಅನ್ನೋದಿರಲ್ಲ. That depends on the person who decides. Yes, the person who decides whether it's a news or not. ಇಡೀ ಒಂದು ದಿನದವರೆಗೆ ಒಂದು ಸಾವನ್ನು ನೀವು ಸೆಲೆಬ್ರೇಟ್ ಮಾಡ್ತೀರಿ ಅಂತಂದರೆ what is this? ಹಾಗೆಯೇ ತಿಂಗಳುಗಟ್ಟಲೆ ನೀವು ಒಂದು ಹತ್ಯೆಯನ್ನು ಸೆಲೆಬ್ರೇಟ್ ಮಾಡ್ತೀರಿ, ಅದರ ಹಿಂದೆ ಯಾರೋ ಒಬ್ಬ ನಟ ಇದ್ದಾನೆ ಅಂತಾದರೆ what is your social responsibility? ನಿಮ್ಮ ಸಾಮಾಜಿಕ ಜವಾಬ್ದಾರಿ ಏನು? ಸುದ್ದಿಯ ಬಗ್ಗೆ ಕನಿಷ್ಠ ಜ್ಞಾನ, ಅರಿವು ಇದೆಯಾ ನಿಮಗೆ? ಇದೆಯಾ? No, no, not at all. I will tell you. ಈ ಸೆಲಿಬ್ರೇಷನ್ ಮನಸ್ಥಿತಿ ಏನಿದೆ ಇದು ಅಪಾಯಕಾರಿ. ನೀವು ಭ್ರಷ್ಟಾಚಾರವನ್ನು ಸೆಲೆಬ್ರೇಟ್ ಮಾಡ್ತೀರಿ, ಹತ್ಯೆಯನ್ನು ಸೆಲೆಬ್ರೇಟ್ ಮಾಡ್ತೀರಿ, ಹಾಗೆ ನ್ಯಾಚುರಲ್ ಆದ ಸಾವನ್ನು ಸೆಲೆಬ್ರೇಟ್ ಮಾಡ್ತೀರಿ. ಮತ್ತು ಈ ಸಂದರ್ಭಗಳಲ್ಲಿ ಮಾಧ್ಯಮ ಇದು ನನಗೇನೋ ಸಂಬಂಧ ಇಲ್ಲ ಅನ್ನುವ ಹಾಗೆ ಒಂದು ಕಾಯ್ದು ಭಾಳ ಮಜಾ ಇದೆ. ಸಾವು ನಮಗೆ ಬರದೇ ಇಲ್ಲ, ನಾವು ಮಾಧ್ಯಮದಲ್ಲಿರುವವರು, ನಾವು ಅವಿನಾಶಿಗಳು, ನಾವು ಮೋದಿ ಹೇಳಿದಾಗ ನಾವು ಬಯಾಲಜಿಕಲ್ ಅಲ್ಲ ಅನ್ನುವ ಮನಸ್ಥಿತಿ ಒಂದು ಕಡೆ. ಹತ್ಯೆ ನನಗೆ ಸಂಬಂಧನೇ ಇಲ್ಲ, ಮಾಧ್ಯಮದಲ್ಲಿದ್ದವರೇ ಯಾವ ಹತ್ಯೆ ಮಾಡಿ ಹೋಗಿದ್ದಾರೆ ಒಳಗಡೆ, ಸಾವಿರ ಕೆಲಸ. ಭ್ರಷ್ಟಾಚಾರ ನಮಗೆ ಸಂಬಂಧ, ಅದು ಸುಳ್ಳು. ಇವತ್ತು ಮಾಧ್ಯಮ ಪೂರ್ಣ ಭ್ರಷ್ಟಾಚಾರದ ಒಂದು ಮೂಲ ಕೇಂದ್ರ ಆಗಿದೆ. ಮತ್ತು ಯಾವ ನೈತಿಕತೆ ಇದೆ ಬದನೆಕಾಯಿ ನಿಮಗೆ? ನೀವು ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡಿಬಿಟ್ಟು ಜನರ ಮನಸ್ಸನ್ನು ಕೆಡಿಸುವ ಕೆಲಸ ಮಾಡ್ತಿದ್ದೀರಿ. ಇದು ನಾನು ಇವತ್ತಿಗೆ ಹೇಳಬೇಕಾದ ವಿಚಾರ ಅಂತ ನನಗೆ ಅನಿಸುತ್ತೆ. ಅದೇ ಮೂಲ ಪ್ರಶ್ನೆ, ಭ್ರಷ್ಟಾಚಾರ, ಹತ್ಯೆ, ನ್ಯಾಚುರಲ್ ಆದ ಸಾವು, ಇದರ ಹಿಂದಿದನ್ನು ಸೆಲೆಬ್ರೇಟ್ ಮಾಡುವ, ಉತ್ಸವದ ರೀತಿಯಲ್ಲಿ ಮೆರವಣಿಗೆ ಮಾಡುವ ಮಾಧ್ಯಮಗಳು.
ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ನೋ ಅಂತ ತಲುಪಿಸಿದ್ದೀನಿ ಅಂದ್ಕೊಂಡಿದ್ದೀನಿ. You people think it over. ನೀವು ಆಲೋಚನೆ ಮಾಡಿ, ನಾನು ಸತ್ಯವನ್ನು ಹೇಳಿದ್ದೇನೆ, ಸುಳ್ಳನ್ನು ಹೇಳಿದ್ದೇನೆ. ಹಾಗೇನೆ ತೀರ್ಮಾನಕ್ಕೆ ಬರಬೇಕಾದ್ದು ನೀವು. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಇರಲಿ. ಹಾಗೆಯೇ ಒಂದಿಷ್ಟು ಒಂದು ಹಿಡಿ ಪ್ರೀತಿ ನನಗಾಗಿ. ನಮಸ್ಕಾರ.